ಹಾಯ್, ಹೆಲೋ, ನಮಸ್ಕಾರ. Welcome back to Anusha's YouTube channel. ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಅಮ್ಮ ಕಾಫಿ ಕೊಟ್ಟರು. ಕಾಫಿ ಕುಡಿತಾ ಅಪ್ಪ ತಮ್ಮ ಇಬ್ಬರು ದೇವಸ್ಥಾನಕ್ಕೆ ಹೊರಟಿದ್ರು, ಮನೆ ದೇವರಿಗೆ, ವೀರಭದ್ರ ಸ್ವಾಮಿಗೆ. ಅವರು ಹೊರಟರು, ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಾ ನಾನು ಕೂಡ ಒಳಗಡೆ ಬಂದೆ. ಇದೇ ದೇವಸ್ಥಾನಕ್ಕೆ ಅಪ್ಪ ಮತ್ತು ತಮ್ಮ ಹೋಗಿರೋದು. ಇದು ಮನೆ ದೇವರು ತಾಳ್ಕೆರೆ ವೀರಭದ್ರ ಸ್ವಾಮಿ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಆವಾಗವಾಗ ಹೋಗ್ತಾನೆ ಇರ್ತಾರೆ ಮನೆ ದೇವ್ರ ಗುಡಿಗೆ, ಹಾಗಾಗಿ ಇವಾಗ ಹೋಗಿದ್ದಾರೆ. ಹಾಗೆ ಇವತ್ತು ನವೆಂಬರ್ 1 ಆಗಿರೋದ್ರಿಂದ ಸ್ಕೂಲ್ ಮಕ್ಕಳೆಲ್ಲ ಬರ್ತಾಯಿದ್ರು. ನಮಗೂ ಹಂಗೆ ನೆನಪಾಗ್ತಾ ಇತ್ತು ಹಳೇದೆಲ್ಲನೂ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇರೋದು. ಯಾರ್ಯಾರೆಲ್ಲ ತಮ್ಮ ತಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಮಿಸ್ ಮಾಡ್ಕೊತಿದ್ದೀರಾ ಅಂತ ಎಲ್ಲ ಕಮೆಂಟ್ ಮಾಡಿ. ನಾನಂತೂ ತುಂಬಾ ಮಿಸ್ ಮಾಡ್ಕೊತೀನಿ. ಚಿಕ್ಕವರಿದ್ದಾಗೇ ತುಂಬ ಚೆನ್ನಾಗಿತ್ತು ಅಲ್ವ ಲೈಫು. ದೊಡ್ಡವರಾಗ್ತಾ ಆಗ್ತಾ ಎಜುಕೇಷನ್ನು ಹಾಗೆ ಜಾಬ್ಸು ಇದೇ ಟೆನ್ಷನಲ್ಲೇ ಇರ್ತೀವಿ ನಾವು ಯಾವಾಗ್ಲೂ. ಚಿಕ್ಕವರಿದ್ದಾಗೇ ಲೈಫ್ನ ಎಂಜಾಯ್ ಮಾಡಬೇಕು, ಅವಾಗ ಏನು ಟೆನ್ಷನ್ ಇರೋದಿಲ್ಲ. ಹಾಗೆ ಅಮ್ಮ ಬೆಳಗ್ಗೆ ಟಿಫನ್ಗೆ ಅಂತೇಳ್ಬಿಟ್ಟು ಖಾರದ ರೊಟ್ಟಿ, ಅಂದರೆ ಮಸಾಲೆ ಅಕ್ಕಿ ರೊಟ್ಟಿ ಮತ್ತು ಕಡಲೆ ಕೊಬ್ಬರಿ ಚಟ್ನಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಹಾಗೆ ಜಾಕೆಟಿಗೆ ಬಂದಿದ್ದರು, ಅರ್ಜೆಂಟ್ ಇತ್ತು ಅಂತ ಹೇಳ್ಬಿಟ್ಟು. ಅಮ್ಮ ಮಿಷಿನ್ ಹೊಲ್ತಾ ಇದ್ರಲ್ವ, ಅವ್ರಿಗೇನು ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಉಕ್ಸು ಹಾಕ್ಕೊಡ್ತಾಯಿದ್ದೆ. ಇದಂತೂ ತುಂಬಾ ಮೆಮೊರಿ ಇದೆ ಉಕ್ಸ್ ಹಾಕೋದ್ರಲ್ಲಿ. ನಾವು ಚಿಕ್ಕವರಿದ್ದಾಗ ಅಂದರೆ ಜಾತ್ರೆ ಬರ್ತಾಯಿತ್ತು ಜನವರಿಗೆ, ಆವಾಗ ಅಮ್ಮ ಫುಲ್ ಬ್ಯುಸಿ ಆಗಿಬಿಡೋರು ಮಿಷಿನ್ ಹೊಲಿಯೋದ್ರಲ್ಲೇ. ಅಂದರೆ ಒಂದು ದಿನಕ್ಕೆ ಒಂದು 20 ಬ್ಲೌಸ್ ಹೊಲಿತಾಯಿದ್ರು. ನಾವು ಉಕ್ಸ್ ಹಾಕೋದ್ರಲ್ಲೇ ಟೈಮ್ ಪಾಸ್ ಮಾಡಿಬಿಡ್ತಾಯಿದ್ವಿ, ಜಾತ್ರೆನೇ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇದು ಈ ಸೀಸನ್ನ ಲಾಸ್ಟ್ ಸೀತಾಫಲ ನಮ್ಮ ಮರದಲ್ಲಿ ಬಿಟ್ಟಿರೋದಿದು. ಅಂದರೆ ಈ ನಮ್ಮ ಮರದಲ್ಲಿ ಒಂದು 300ರಿಂದ 400 ಸೀತಾಫಲ ಬಿಟ್ಟಿದ್ವು. ಇದೇ ಲಾಸ್ಟ್ನೇದು, ಅಂದರೆ ಇನ್ನೂ ಒಂದು ಎರಡು ಮೂರು ಇದೆ ಅಷ್ಟೇ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿದ್ವು. ಒಂದೊಂದು ಹಣ್ಣು ತುಂಬ ದೊಡ್ಡ ದೊಡ್ಡವು ಇರ್ತಾಯಿದ್ವು. ಇದು ಲಾಸ್ಟ್ನೇದಲ್ವ, ಹಾಗಾಗಿ ಸಣ್ಣದಿದೆ. ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿದೆ, ಅಂದರೆ ಸಖತ್ತು ಸ್ವೀಟ್ ಇದೆ. ಇದು ಈ ಸೀಸನ್ ಲಾಸ್ಟ್ ಹಣ್ಣಲ್ವ, ಅಷ್ಟು ಟೇಸ್ಟಿಯಾಗಿ ಏನಿರಲಿಲ್ಲ. ಆ್ಯಂಡ್ ಒಳಗಡೆ ಹಣ್ಣು ಕೂಡ ಅಷ್ಟು ದೊಡ್ಡ ದೊಡ್ಡ ಇರಲಿಲ್ಲ. ಇದೇ ಮರದಲ್ಲೇ ಬಿಟ್ಟಿರೋದು. ಒಂದು 400ರಿಂದ 500 ಬಿಟ್ಟಿದ್ವು ಅನ್ಸುತ್ತೆ ಸೀತಾಫಲ ಹಣ್ಣು. ತುಂಬಾ ಟೇಸ್ಟಿಯಾಗಿರ್ತಿತ್ತು. ಇದು ಗಿಡ ನಾವು ತಂದು ಹಾಕಿದ್ದಲ್ಲ, ನಾವು ತಿಂದು ಹಾಕಿದ್ದ ಬೀಜದಿಂದನೇ ಹುಟ್ಟಿರುವಂತಹ ಗಿಡ ಇದು. ಅದ್ರ ಪಕ್ಕದಲ್ಲಿ ಕೂಡ ಅಷ್ಟೇ, ಅದು ಕೂಡ ದಾಳಿಂಬ್ರೆ ಹಣ್ಣಿದೆ. ಅದು ಕೂಡ ನಾವು ಹಾಕಿರೋದಲ್ಲ, ನಾವು ತಿಂದು ಬಿಸಾಕಿದ್ರಿಂದ ಗಿಡ ಹುಟ್ಟಿ ಅದ್ರಲ್ಲಿ ಕೂಡ ಹಣ್ಣು ಬಿಟ್ಟಿದ್ದಾವೆ. ಈವ್ನಿಂಗ್ ಆಗಿತ್ತು, ಯಾಕೋ ಕೇಸರಿ ಬಾತ್ ತಿನ್ನಬೇಕು ಅನ್ನಿಸ್ತಿತ್ತು. ಅಮ್ಮನ ಕೇಳಿದ್ಕೆ ಅಮ್ಮ ಕೇಸರಿ ಬಾತ್ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. ಹಾಗೆ ನನ್ನ ಮಗಳಿಗೆ 6 ಮಂತ್ಸ್ ಕಂಪ್ಲೀಟ್ ಆಗಿತ್ತು ಅಲ್ವಾ, ರಾಗಿ ಮಾಲ್ಟ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಈ ರಾಗಿನ ಬೆಳಿಗ್ಗೆ ನೆನೆ ಹಾಕ್ಬಿಟ್ಟು ಸಂಜೆ ನೀರೆಲ್ಲ ಬಸಿದು ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ರೆ ಮೊಳಕೆ ಬರುತ್ತೆ ನೆಕ್ಸ್ಟ್ ಡೇಗೆಲ್ಲ. ಈ ರಾಗಿ ಕೂಡ ನಾವು ಮೊಳಕೆ ಬರಿಸ್ಬಿಟ್ಟು ಅಂದರೆ ನೆರಳಲ್ಲಿ ಒಣಗಿಸಿದ್ದೀವಿ. ಈ ರೀತಿಯಾಗಿ ಮೊಳಕೆ ಬಂದಿದೆ, ಈ ರೀತಿಯಲ್ಲಿ ಆರಿದೆ ಇವು ಕೂಡ. ಇವನ್ನ ಹಸ್ನು ಮಾಡ್ತಾಯಿದ್ವಿ, ಎಲ್ಲಾದರೂ ಕಲ್ಲಿದ್ದಾವೆ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಸಣ್ಣ ಪಾಪಕ್ಕೆ ತಿನ್ನಿಸೋದಲ್ವ, ಹಾಗಾಗಿನೇ ಅಮ್ಮ ಇಲ್ಲಿ ಹಸ್ನು ಮಾಡ್ತಾ ಇದ್ದಾರೆ. ಮರದಲ್ಲಿ ಈ ರೀತಿ ಹಸ್ನು ಮಾಡೋದ್ರಿಂದ ಕಲ್ಲೆಲ್ಲನೂ ಹಿಂದ್ಗಡೆನೇ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ. ನನಗಂತೂ ಈ ರೀತಿ ಮರದಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಅಮ್ಮನೇ ಮಾಡ್ತಾ ಇದ್ದಾರೆ. ನಾನು ಕೂಡ ಎಲ್ಲಾದರೂ ಮಿಸ್ಸಾಗಿ ಏನಾದರೂ ಕಲ್ಲು ಬಂದಿದ್ದಾವೇನೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿದೆ. ಈ ರೀತಿ ಎಲ್ಲ ಮಾಡಿದಾದಮೇಲೆ ನಾನು ಕೂಡ ಚೆಕ್ ಮಾಡಿದೆ. ಹಾಗೆ ಇಲ್ಲಿ ಐಸ್ ಕ್ರೀಮ್ ಕೂಡ ಮಾರ್ಲಿಕ್ಕೆ ಬಂದಿದ್ವು, ಅದನ್ನು ಒಂದು ಕ್ಲಿಪ್ ತಗೊಂಡೆ. ಇದು ಕೂಡ ಅಷ್ಟೇ ಹಳೆ ಮೆಮೊರಿನೇ. ನಾವು ಚಿಕ್ಕವರಿರುವಾಗ ಐಸ್ ಕ್ರೀಮ್ ಅಂತ ಎಲ್ಲ ಈ ರೀತಿಯೇ ಕೂಗ್ಕೊಂಡು ಬರ್ತಾಯಿದ್ರು. ಈಗಲೂ ಕೂಡ ಇದೇ ರೀತಿ ಬರ್ತಿದ್ದಾರಲ್ವ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಅವಾಗೇನು ಅಂದರೆ 2 ರುಪೀಸ್ ಇಲ್ಲ 5 ರುಪೀಸ್ ಇರ್ತಾ ಇತ್ತು, ಹಾಲ್ ಐಸ್ ಅಂತ ಬರ್ತಾಯಿದ್ವು. ಇವಾಗ ಅದೇ ಐಸೇನೆ 10 ರುಪೀಸ್ ಒಂದು. ಬಟ್ ಅಷ್ಟು ಟೇಸ್ಟ್ ಇರೋದಿಲ್ಲ. ಮೊದಲು ತುಂಬಾ ಟೇಸ್ಟ್ ಇರ್ತಾ ಇತ್ತು, ಬಟ್ ಇವಾಗ ಅಷ್ಟು ಟೇಸ್ಟ್ ಇರೋದಿಲ್ಲ. ಮತ್ತು ಕೆಮಿಕಲ್ಸ್ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಅವಾಗೂ ಮಿಕ್ಸ್ ಮಾಡ್ತಾಯಿದ್ರು, ಬಟ್ ಆ ಟೇಸ್ಟ್ ಇವಾಗ ಬರೋದಿಲ್ಲ. ಹಾಗೆ ಇಲ್ಲಿ ರಾಗಿ ಮಾಲ್ಟ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಆವಾಗಲೇ ಎಲ್ಲ ಕ್ಲೀನ್ ಮಾಡಿದ್ವಲ್ಲ ರಾಗಿನ, ಆ ರಾಗಿನ ಸಣ್ಣ ಉರಿಲಿ ಹುರ್ಕೋಬೇಕಾಗುತ್ತೆ. ದೊಡ್ಡಲ್ಲಿ ಹುರ್ಕೊಂಡ್ರೆ ಸಣ್ಣ ಸಣ್ಣ ಇರುತ್ತಲ್ಲ ರಾಗಿ ಎಲ್ಲನೂ ಸೀದೋಗ್ಬಿಡುತ್ತೆ, ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ ರಾಗಿ ಮಾಲ್ಟು. ಇಲ್ಲಿ ಬಂದು ಅಮ್ಮ ರಾಗಿ ಮಾಲ್ಟ್ಗೆ ಬೇರೆ ಬೇರೆ ಕಾಳುಗಳ್ನ ಹಾಕ್ತಾ ಇದ್ದಾರೆ. ಹುರುಳಿಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸ್ರು ಬೇಳೆನ ಹಾಕಿಬಿಟ್ಟು ಆಮೇಲೆ ತೊಗರಿಬೇಳೆ ಕೂಡ ಸಣ್ಣ ಉರಿಲಿ ಹುರ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಜಿನ್ನ ಬಿಡಿಸ್ಕೊಂಡ್ಬಿಟ್ಟು ಬಂದ್ವಿ. ಜಿನ್ನ ಬಿಡಿಸ್ಕೊಂಡು ಬಂದಮೇಲೆ ಹಿಟ್ಟನ್ನು ಸೋಸಬೇಕು. ಹಾಗಾಗಿ ಒಂದು ಬಿಳಿ ಕಾಟನ್ ಬಟ್ಟೆ ತಗೊಳ್ಳಿ, ತೆಳ್ಳಗಿರೋದು. ಅದನ್ನು ತಗೊಂಡು ಈ ರೀತಿ ಒಂದು ಸಣ್ಣ ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸೈಡಲ್ಲಿ ಈ ರೀತಿ ಗಂಟು ಕಟ್ಕೊಳ್ಳಿ. ಯಾಕೆಂದರೆ ಆ ಬಟ್ಟೆ ಎಲ್ಲ ಕೆಳಗಡೆ ಆಗಲೆಲ್ಲ ಬರುತ್ತೆ ಅಲ್ವಾ, ಹಾಗಾಗಿ ಈ ರೀತಿ ಕಟ್ಕೊಂಡ್ರೆ ಅದು ಜಾರೋದಿಲ್ಲ ಬಟ್ಟೆ ಪಾತ್ರೆಯಿಂದ. ಹಾಗಾಗಿ ಈ ರೀತಿ ಕಟ್ಕೊಂಡ್ಬಿಟ್ಟು ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕೋಬಿಟ್ಟು ಈ ರೀತಿಯಾಗಿ ಅನ್ಬೇಕಾಗತ್ತೆ. ಅಂದರೆ ಅದು ಕರ್ರಂದಿರುತ್ತಲ್ವ ರಾಗಿದು ಮೇಲ್ಗಡೆ ಸಿಪ್ಪೆ, ಅದೆಲ್ಲ ಮೇಲ್ಗಡೆ ಬರುತ್ತೆ. ಹಾಗೆ ರಾಗಿ ಮಾಲ್ಟು ಬಂದು ವೈಟ್ ಕಲರಾಗಿರುತ್ತೆ. ಈ ರೀತಿಯಾಗಿ ಮಾಡಿದರೆ ಅದು ಪೌಡ್ರು ಬಂದು ವೈಟ್ ಕಲರಾಗಿ ಬರುತ್ತೆ, ತಿನ್ನಲಿಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡಿ ಈ ರೀತಿ ವೈಟ್ ಕಲರಾಗಿ ಬಂದಿದೆ. ಇದು ಸ್ವಲ್ಪನೇ ಸೋದಿಸ್ಬಿಟ್ಟು ತೋರಿಸಿರೋದು. ನೋಡಿ ಆ ರೀತಿ ಮೇಲ್ಗಡೆದು ಬ್ಲ್ಯಾಕ್ ಕಲರ್ ಸಿಪ್ಪೆ ಈ ರೀತಿಯಾಗಿ ಬಂದಿದೆ. ಆ ಸಿಪ್ಪೆ ಕೂಡ ವೇಸ್ಟ್ ಮಾಡೋದು ಬೇಡ, ಅದನ್ನು ಕೂಡ ಮತ್ತೊಂದು ಸತಿ ಸೋಸ್ಕೊಂಡ್ಬಿಟ್ಟು ಮುದ್ದೆ ಮಾಡ್ಬೋದು, ಚೆನ್ನಾಗಿರುತ್ತೆ. ಅದನ್ನು ಸೋಸ್ತಾ ಇದ್ದರು, ನಾನು ನನ್ನ ಮಗಳ ಜೊತೆ ಆಟಾಡ್ತಾ ಇದ್ದೆ. ನೋಡಿ ಅದು ಸೋದಿಸಿದ್ರಲ್ಲ, ಇಷ್ಟು ಹಿಟ್ಟು ಬಂದಿದೆ. ಬರೀ ರಾಗಿ ಮಾಲ್ಟ್ ಒಳಗಡೆ ನಾವು ಏನೂ ಹಾಕಿಲ್ಲ, ಅಂದರೆ ಬಾದಾಮ್, ಗೋಡಂಬಿ, ಪಿಸ್ತಾ ಅದೇನೂ ಹಾಕಿಲ್ಲ. ಹಾಗಾಗಿ ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡು ರಾಗಿ ಮಾಲ್ಟ್ ಒಳಗಡೆ ಮಿಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಅಮ್ಮ ಇದಕ್ಕೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ ಎಲ್ಲನೂ ಎಷ್ಟೆಷ್ಟು ಬೇಕು, ರಾಗಿ ಎಷ್ಟು ತೊಗೊಂಡಿವೋ ಅಷ್ಟು ನೋಡಿಬಿಟ್ಟು ತೊಗೊಂಡಿದ್ದಾರೆ. ಎಷ್ಟು ಬೇಕಾಗುತ್ತೋ ಅಷ್ಟು. ಈ ರೀತಿಯಾಗಿ ಬಾದಾಮಿನ ಸಣ್ಣ ಉರಿಲಿ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕಾಗುತ್ತೆ. ಎಲ್ಲನೂ ಬಾದಾಮಿ, ಗೋಡಂಬಿ, ಪಿಸ್ತಾ ಬೇಡ, ಆಲ್ರೆಡಿ ನಾನು ಡ್ರೈ ರೋಸ್ಟ್ ಆಗಿರೋ ತೊಗೊಂಡಿರೋದು. ಸ್ವಲ್ಪ ಕಲ್ ಸಕ್ಕರೆ ತೊಗೊಂಡು ನೋಡಿ ಈ ರೀತಿಯಾಗಿ ಹುರ್ಕೊಂಡ್ಬಿಟ್ಟು ಒಂದೊಂದೇ ಅಂದರೆ ಸಪ್ರೇಟ್ ಸಪ್ರೇಟಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಎಲ್ಲ ಒಂದೇಟಿಗೆ ಹಾಕೊಂಡ್ಬಿಟ್ರೆ ಆಯಿಲ್ ಥರ ಬಂದುಬಿಡುತ್ತೆ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಸಪ್ರೇಟಾಗಿ ಹಾಕ್ತಾ ಇದ್ದಾರೆ ಅಮ್ಮ ಇಲ್ಲಿ. ನೋಡಿ, ಈ ರೀತಿಯಲ್ಲಿ ಆಗಿದೆ ಅಲ್ವಾ? ಆವಾಗ ಬಾದಾಮಿ, ಪಿಸ್ತಾ ಎಲ್ಲನೂ ಹಾಕ್ತಾ ಇದ್ದಾರೆ. ಇವಾಗ ಕಲ್ ಸಕ್ಕರೆ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನುಣ್ಣಗಾಗಿದೆ, ಒಂದು ಕೂಡ ಗಂಟಿಲ್ದಂಗೆ ಆಗಿದೆ. ಈ ರೀತಿ ಮಾಡಿಕೊಂಡ್ರೆ ರಾಗಿ ಮಾಲ್ಟ್ ಒಳಗಡೆ ಹಾಕ್ಕೊಂಡು ತಿನ್ನಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಹಾಗಾಗಿ ನಾವು ಕೂಡ ಈ ಪೌಡ್ರ್ ಮಾಡ್ಕೊಂಡ್ವಿ. ನೋಡಿ, ಈ ರೀತಿಯಾಗಿ ಅದನ್ನೇ ಸಪ್ರೇಟಾಗಿ ಇಟ್ಕೋಬೇಕು. ಪೌಡ್ರೆ ಸಪ್ರೇಟು ಮತ್ತು ಮಾಲ್ಟ ಸಪ್ರೇಟಾಗಿ ಇಟ್ಕೊಳ್ಳಿ. ಮಾಡುವಾಗ ಸ್ವಲ್ಪ ಹಾಕಿಬಿಟ್ಟು ಅದನ್ನು ಇದನ್ನು ಹಾಕಿಬಿಟ್ಟು ತಿನ್ನಿಸ್ಬಿಡಿ ಮಕ್ಕಳಿಗೆ. ಇದು ಬಂದು ಒಣಗೊನೆ ಸೊಪ್ಪು ಅಂತ ಹೇಳಿಬಿಟ್ಟು, ಇದು ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಇದರಿಂದ. ಇದರಿಂದ ಬಂದು ಅಮ್ಮ ಸೊಪ್ಪಿನ ಸಾರು ಮಾಡ್ತಾರೆ, ಮತ್ತು ಉದ್ಕ ಮುದ್ದೆ ಅಂತಾರೆ ನಮ್ಮ ಸೈಡಲ್ಲಿ, ಅದನ್ನು ಕೂಡ ಮಾಡ್ಬೋದು. ಈ ಬೆಂಗಳೂರಲ್ಲೆಲ್ಲನೂ ಬಸ್ಸಾರು, ಉಪ್ಸಾರು ಅಂತಾರೆ, ಅದನ್ನು ಕೂಡ ಮಾಡ್ಬೋದು. ಚೆನ್ನಾಗಿತ್ತು. ಅಮ್ಮ ನಾಳೆ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಇದು ತಂಗಡಿ ಹೂವು ಕೂಡ ಕಿತ್ಕೊಂಬಂದಿದ್ರು, ಸ್ವಲ್ಪ ಜಾಸ್ತಿನೇ ಕಿತ್ಕೊಂಬಂದಿದ್ರು. ಹಾಗಾಗಿ ಇಲ್ಲಿ ಸೋದಿಸ್ತಾ ಇದ್ದಾರೆ. ನೋಡಿ, ಈ ರೀತಿಯಾಗಿ ಎಲೆ ಎಲೆ ಮಾತ್ರನೇ ತೆಗೆದಿಟ್ಕೊಂಡ್ಬಿಟ್ಟು ಅಮ್ಮ ಇಲ್ಲಿ ಟೀ ಮಾಡ್ತಾ ಇದ್ದಾರೆ. ಟೀಗೆ ಬಂದು ಟೀ ಸೊಪ್ಪು ಮತ್ತು ಸಕ್ಕರೆ, ಬೆಲ್ಲ ಮತ್ತು ಈ ಎಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಕುದಿಸ್ಕೊಂಡು ಸೋಸ್ಕೊಂಡು ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಗೆ ಇದು ನೆಕ್ಸ್ಟ್ ಡೇಗಂತ ಎತ್ತಿಕ್ಕಿದ್ದಾರೆ. ನನ್ನ ವೀಡಿಯೋ ಇಷ್ಟ ಆದರೆ like, share, subscribe to my channel.